ಧರ್ಮ ರಕ್ಷತಿ ರಕ್ಷಿತವು. ಧರ್ಮವನ್ನ ರಕ್ಷಿಸೋನ್ಗೆ ಧರ್ಮದ ದೊರೆ ಅಂತಾರೆ. ಅದೇ ಧರ್ಮವನ್ನ ದ್ವೇಷಿಸೋನ್ಗೆ ಧರ್ಮದ ರಾಕ್ಷಸ ಅಂತಾರೆ. ಆದ್ರೆ ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರನಾದ ಪ್ರಭುತ್ವ ರಾವಣ. ನಾನು ಈ ಧರ್ಮವನ್ನ ರಕ್ಷಿಸವನಲ್ಲ, ಈ ಧರ್ಮವನ್ನ ದ್ವೇಷಿಸವನ. ಅಂದ್ರೆ ಈ ಕಲಿಯುಗದ ಮೆಣೆ ಮೆಣೆ ರಾವಣ. ಯುಗ ಕಲಿಯುಗ, ಕಲಿಯುಗದಲ್ಲಿ ಅನ್ಯಾಯ ಹೆಚ್ಚಾಗಿ ನೃತ್ಯ ತಾಂಡವಾಡುತ್ತಿರುವಾಗ ಬಡವನ ಬದುಕು ಸಿಡಿಲು ಬಡದ ಮರದಂತೆ ಆಗಿದೆ. ಅಷ್ಟೇ ಏಕೆ, ಹೆಣ್ಣಿನ ಮೇಲೆ ಕಾಮುಕರ ಅತ್ಯಾಚಾರ ಹೆಚ್ಚಾಗಿ ನಲುಗಿ ಹೋಗಿದೆ ಬಡ ಹೆಣ್ಣು ಮಕ್ಕಳ ಜೀವನ. ಇನ್ನು ಜಗತ್ತಿಗೆ ಅನ್ನ ಹಾಕುವ ದೇವರು ಅಂದ್ರೆ ಈ ರೈತನ ಮೇಲೆ ರಾಜಕೀಯ ಎಂಬ ರಾಕ್ಷಸರು ರಕ್ತ ಹೀರುತ್ತಿರುವಾಗ ಬೆಳಲಿ ಬೆಂಡಾಗಿ ಹೋಗಿದೆ ಬಡ ರೈತನ ಬದುಕು. ಇಂಥ ಪುಂಡರ ಪುಂಡಾಟಿಕೆಯನ್ನು ಬುಡ ಸಮೇತ ಕಿತ್ತು ಬಿಸಾಕಲು ಹುಟ್ಟಿ ಬಂದಿದ್ದಾನೆ ಈ ಕರ್ಣ. ಈ ಸಮಾಜದಲ್ಲಿ ಕೊಟ್ಟ ಮಾತು, ಇಟ್ಟ ಹೆಜ್ಜೆ, ತೊಟ್ಟ ಛಲ ಸಾಧಿಸುವವರೆಗೂ ಸಮಾಧಾನ ಇಲ್ಲ ಈ ಕರ್ಣನಿಗೆ.
ಹಲೋ ಮಿಸ್ಟರ್, ದಾರಿಯಲ್ಲಿ ಮೈ ಉಬ್ಬಿಸಿಕೊಂಡು ಗೂಳಿ ನಿಂತಾಗೆ ನಿಂತಿದ್ದೀರಲ್ಲ, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ರಿ. ಅಷ್ಟಕ್ಕೂ ಹರಿಯದ ನನ್ನಂತ ಹೆಣ್ಣು ಮಕ್ಕಳನ್ನು ಕಂಡ್ರೆ ಹುಚ್ಚರಂತೆ ಜೊಲ್ಲು ಸುರಿಸುವ ನೀನೊಬ್ಬ ಕಾಮುಕ ಅಂತ ಕಾಣಿಸುತ್ತೆ.
ಕಾಮುಕ? ಏ ಹುಚ್ಚು ಎಣ್ಣೆ, ಈ ಸಮಾಜದಲ್ಲಿ ಹುಟ್ಟುವ ಪ್ರತಿಯೊಂದು ಗಂಡಿಗೂ ಅಕ್ಕ, ತಂಗಿ, ತಾಯಿಯನ್ನು ಮಮತೆ ಕೊಟ್ಟು ಬೆಳೆಸಿದ್ದಾರೆ ಈ ಸಮಾಜದ ತಂದೆ ತಾಯಿಗಳು. ಆದ್ರೆ ನಿನ್ನಂತವಳು ಪ್ಯಾಷನ್ ಎಂಬ ಮಾಯಾಲೋಕಕ್ಕೆ ಸಿಲುಕಿ ಅರ್ಧಂಬರ್ಧ ಬಟ್ಟೆಯನ್ನು ತೊಟ್ಟುಕೊಂಡು ಬರೋದನ್ನ ನೋಡಿದ್ರೆ ನನ್ನಂತ ಹರಿಯದ ಹುಡುಗ ಅಷ್ಟೇ ಅಲ್ಲ, ವಯಸ್ಸಾದ ಮುದುಕನ ಕಚ್ಚೆ ಸಹಿತ ಲೂಸ್ ಆಗುತ್ತೆ.
ಅಂದ್ರೆ
ಅಂಥದ್ರಲ್ಲಿ ನಾನೇನೆ ದೊಡ್ಡ ಮಹಾ.
ಅಂದ್ರೆ ನೀವು ಕೆಟ್ಟು ಹೋಗುತ್ತೀರಿ ಎಂದು ಕಟ್ಟಿರುವ ನಾಲ್ಕು ಗೋಡೆ ಮಧ್ಯೆ ಇರ್ಬೇಕೆ ಈ ಹೆಣ್ಣಿನ ಜೀವನ? ನೀನು ಹೇಳುವ ಹಾಗೆ ಈ ಹೆಣ್ಣಿಗೆ ಸ್ವತಂತ್ರ ಬೇಡವೇ? ನಿಮ್ಮಂತ ಗಂಡುಗಳಿಗೆ ಅಂಜಿ ಈ ಹೆಣ್ಣಿನ ಸೌಂದರ್ಯ ಮುಚ್ಚಿಡ್ಬೇಕು ಅಂತ ಹೇಳ್ತಾ ಇದ್ದೀರಾ?
ಏಯ್, ಅರ್ಧಂಬರ್ಧ ಬಟ್ಟೆ ತಟ್ಟುಕೊಂಡು ಅರೆ ಬೆತ್ತಲಾಗಿ ಬಂದು ನಿಂತ್ರೆ ಈ ನಿನ್ನ ಸೌಂದರ್ಯಕ್ಕೆ ಮೆರುಗು ಬರೋದಿಲ್ಲ. ನನ್ನಂತ ಹರಿಯದ ಹುಡುಗರು ಗೂಳಿಯಂತೆ ಮೈ ಮೇಲೆ ಎಗರಿ ಬರ್ತಾರೆ.
ದೂರ ಸರಿ ಆಚೆ. ನಿನ್ನ ಮಾತನ್ನು ಕೇಳಿ ಹುಚ್ಚರಂತೆ ನಟಿಸಿದ್ರೆ ಈ ಜಗತ್ತು ಹೇಳುತ್ತೆ, ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಇದು ಎಂತದು ಅಂತ.
ಸಾಕು ಮುಚ್ಚೆ ಕಂಡಿದ್ದೇನೆ. ಏನು ನಮ್ಮ ಭಾರತ ಸಂಸ್ಕೃತಿ ಬಗ್ಗೆ ಕೇಳ್ತಾ ಇದೆಯಲ್ಲ, ನಿನಗೇನೆ ಗೊತ್ತು ನಮ್ಮ ಭಾರತ ಸಂಸ್ಕೃತಿ ಬಗ್ಗೆ? ಸ್ವಲ್ಪ ಚೆನ್ನಾಗಿ ಹೇಳ್ತೀನಿ, ಸ್ವಲ್ಪ ಕಿವಿ ಕೊಟ್ಟು ಕೇಳು. ಮೈ ತುಂಬ ಸೀರೆ ನುಟ್ಟುಕೊಂಡು, ಜಡೆಗೆ ಮಲ್ಲಿಗೆ ಮುಡಿದುಕೊಂಡು, ಕೈಗೆ ಬಳೆಯನ್ನು ತೊಟ್ಟುಕೊಂಡು, ಹಣೆ ಮೇಲೆ ಸಿಂಧೂರವನ್ನು ಇಟ್ಟುಕೊಂಡು ಬರೋದನ್ನ ನೋಡಿದ್ರೆ ನನ್ನಂತ ಗಂಡಸನ ಸೊಕ್ಕಡಿಗಿ ಅಮ್ಮ ಎಂಬ ಅಭಿಮಾನ ಉಕ್ಕಿ ಹರಿಯುತ್ತದೆ. ಇದು ನಮ್ಮ ಭಾರತ ಸಂಸ್ಕೃತಿ ಅಂದ್ರೆ.
ಅಂದ್ರೆ ನಿನ್ನ ಮಾತಿನಂತೆ ತುಂಡ ಬಟ್ಟೆ ಹಾಕಿದ ತಕ್ಷಣ ತಪ್ಪು ಮಾಡ್ತೀವಿ ಅನ್ನೋದಕ್ಕೆ ಈ ಹೆಣ್ಣು ಮಾಡುವ ತಪ್ಪಾದ್ರೂ ಏನು?
ಅಬ್ಬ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 . ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತೇಳಂತೆ. ಏನು ನೀನ್ ಮಾಡೋ ತಪ್ಪಾದ್ರೂ ಏನ? ಓಯ್, ನೀನ್ ಮಾಡೋ ತಪ್ಪು ಒಂದ ಎರಡ ಹೇಳ್ತೀನಿ ಕೇಳು. ಮುಂದಿನ ಪೀಳಿಗೆಗೆ ದಾರಿ ದೀಪಗಳಾಗಬೇಕಂತ ನಿನ್ನಂತ ಹೆಣ್ಣುಗಳು ಬಾರ್ನಲ್ಲಿ ಕುಳಿತು ಬೀರ್ ಕುಡಿತೀರಲ್ಲ, ಅದು ತಪ್ಪಲ್ವೇನ ಈ ನಿನ್ನ ಹೆಣ್ಣಿನ ಕುಲದಲ್ಲೇ? ಅಷ್ಟೇ ಏಕೆ, ಸಾಲಿ ಕಲಿಯುತ್ತೇನೆಂದು ತಂದೆ ತಾಯಿಗಳಿಗೆ ನೆಪ ಹೇಳಿ ರಾತ್ರಿ ಹೊತ್ತಲ್ಲಿ ಸಿಟಿ ಸೇರಿ ಮಿಂಡನ ಕೈ ಹಿಡಿದು ಕ್ಲಬ್ ಮಬ್ಬು ಅಂತ ಕುಣಿತೀರಲ್ಲ, ಅದು ತಪ್ಪಲ್ವೇನೆ ಈ ನಿನ್ನ ಹೆಣ್ಣಿನ ಕುಲದಲ್ಲೇ? ಅಷ್ಟೇ ಏಕೆ, 9 ತಿಂಗಳು ಹೆತ್ತು ಹೊತ್ತು ಸಾಕ್ಬೇಕಾದ ಹೆಣ್ಣನ್ನೇ ಬೋರ್ಗರ್ನೆ ಹತ್ಯೆ ಮಾಡ್ತೀರಲ್ಲ, ಅದು ತಪ್ಪಲ್ವೇನೆ ಈ ನಿನ್ನ ಹೆಣ್ಣಿನ ಕುಲದಲ್ಲೇ?
ಇಷ್ಟೇ ಸಾಕ, ಇನ್ನು ಏನಾದ್ರೂ ಬೇಕಾ? ನೋಡು, ತಪ್ಪು ದಾರಿ ನಡೀತಾ ಇದೆಯಾ, ಸರಿಯಾದ ದಾರಿ ನಡಿ ಅಂತ ಹೇಳೋನೆ ಈ ಕರ್ಣ. ಸರಿಯಾದ ದಾರಿ ನಡೆದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು. ಒಂದು ವೇಳೆ ಏನಾದ್ರೂ ನೀನು ತಪ್ಪು ದಾರಿ ನಡೆದೆ ಅಂದ್ರೆ ನಿನ್ನನ್ನ.
ಹಲೋ, ಈ ಸಮಾಜದಲ್ಲಿ ನಾನು ಒಬ್ಬಳೇ ಫ್ಯಾಷನ್ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೀಯಾ? ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೆ ನಡೀತಾ ಇದೆ ಈ ಫ್ಯಾಷನ್. ಅಂತದ್ರಲ್ಲಿ ನಂದೇನು ಮಹಾ?
ನಂದೇನು ಮಹಾ.